ಸದ್ಯ ರಾಜ್ಯದಲ್ಲಿ ಬರಗಾಲ ತಾಂಡವಾಡ್ತಾ ಇದೆ. ಮಳೆ ಕೈಕೊಟ್ಟ ಕಾರಣ ಹಲವು ಕೆರೆಗಳು ಸಂಪೂರ್ಣ ಭಾಗಶಃ ಖಾಲಿ ಆಗ್ತಾ ಇದೆ. ಇನ್ನು ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಜನರ ಸ್ಥಿತಿ ಶೋಚನೀಯ ಹಂತವನ್ನ ತಲುಪಿದೆ. ಜಿಮ್ಗಳಲ್ಲಿ ಸ್ನಾನ, ಮಾಲ್ಗಳಲ್ಲಿ ಶೌಚವನ್ನ ಮಾಡುವಂತಹ ಸ್ಥಿತಿಗೆ ತಲುಪಿದ್ದಾರೆ ಬೆಂಗಳೂರಿನ ಜನತೆ. ಎಸ್, ಹಾಗಾದ್ರೆ ಇಷ್ಟಕ್ಕೆಲ್ಲ ಕಾರಣ ಈಗ ಉಂಟಾಗಿರುವಂತಹ ಬರಗಾಲ. ಇದು ಇವತ್ತಿನ ಸ್ಪೆಷಲ್ ಸ್ಟೋರಿ, ಬರಕ್ಕೆ ತತ್ತರಿಸಿದ ಕರುನಾಡು, ನಾನ್ ಸಂಗೀತ. ಹೌದು, ಈಗಾಗಲೇ ರಾಜ್ಯದಲ್ಲಿ ಮಳೆ ಅಭಾವ ಹೆಚ್ಚಾಗಿದೆ, ಮಳೆ ಕುಂಠಿತವಾಗಿದೆ. ಅಲ್ಲಲ್ಲಿ ಕೆರೆಗಳು ಭಾಗಶಃ ಐವತ್ತಕ್ಕಿಂತ ಹೆಚ್ಚು ಭಾಗ ಖಾಲಿಯಾಗಿವೆ. ಇನ್ನು ಹಲವು ಕೆರೆಗಳು ಸಂಪೂರ್ಣ ಖಾಲಿಯಾಗಿವೆ. ಇನ್ನು ರಾಜ್ಯದಲ್ಲಿರುವಂತಹ ಏಳು ಸಾವಿರದ ನಾಲ್ಕುನೂರ ಎಂಟು ಕೆರೆಗಳಲ್ಲಿ ಈಗ ಭಾಗಶಃ ಐವತ್ತರಷ್ಟು ಕೆರೆಗಳು ಸಂಪೂರ್ಣ ಬತ್ತಿ ಹೋಗಿದ್ದು, ಇನ್ನೊಂದಷ್ಟು ಕೆರೆಗಳು ಕುಡಿಯುವ ನೀರಿಗೆ ಯೋಗ್ಯವಲ್ಲದಂತಹ ಕೆರೆಗಳು. ಜನ ಜಾನುವಾರುಗಳ ಸ್ಥಿತಿ ಮತ್ತೊಂದು ಕಡೆ ಶೋಚನೀಯವಾಗಿದೆ. ಇನ್ನೊಂದು ಕಡೆ ನಗರ ಪ್ರದೇಶಗಳಲ್ಲಿ ಸಾವಿರದ ನೂರ ಎಪ್ಪತ್ತೆಂಟು ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಉಲ್ಬಣ ಆಗ್ತಾ ಇದೆ. ಹಾಗಾದ್ರೆ ಇದಕ್ಕೆ ಮುಖ್ಯವಾದ ಕಾರಣ ವರುಣರಾಯನ ಮುನುಸು ಅಂತ ಹೇಳ್ಬೋದು. ಮಳೆ ಸಕಾಲಕ್ಕೆ ಆಗಲಿಲ್ಲ ಮೊದಲನೇದಾಗಿ. ಎರಡನೇ ವಿಷಯವಾಗಿ ಆಗಬೇಕಾಗಿರುವಂತಹ ಪ್ರಮಾಣದಷ್ಟು ಮಳೆ ರಾಜ್ಯದಲ್ಲಿ ಆಗದ ಕಾರಣ ಇದೀಗ ನೀರಿಗಾಗಿ ಹಾಹಾಕಾರ ಎದ್ದಿದೆ. ಅಲ್ಲಲ್ಲಿ ಕೆರೆಗಳು ಸಂಪೂರ್ಣ ಒಣಗಿ ಬಿರುಕು ಬಿಟ್ಟಿದೆ. ಇನ್ನು ಬೇಸಿಗೆ ಹೆಚ್ಚಾದಂತೆ, ಬಿಸಿಯ ವಾತಾವರಣ ಹೆಚ್ಚಿದಂತೆ ಕೆರೆಯಲ್ಲಿನ ನೀರು ಕಡಿಮೆ ಆಗ್ತಾ ಇದೆ, ಅಂತರ್ಜಲದ ಮಟ್ಟ ಕುಸಿತಾ ಇದೆ. ಈಗ ಜನರು ನೀರಿಗಾಗಿ ಟ್ಯಾಂಕರ್ಗಳ ಮೊರೆ ಹೋಗುವಂತಹ ಪರಿಸ್ಥಿತಿ ಎದುರಾಗಿದೆ. ಇನ್ನ ನಗರ ಪ್ರದೇಶಗಳಲ್ಲಿ ಈ ಸ್ಥಿತಿ ಆದ್ರೆ, ಇನ್ನ ಬಹುಭಾಗ ಉತ್ತರ ಕರ್ನಾಟಕದ ಅತಿ ಹೆಚ್ಚು ಹಳ್ಳಿಗಳಲ್ಲಿ ಬಹುಶಃ ತೊಂಬತ್ತು ಪರ್ಸೆಂಟ್ ಅಂದ್ರೆ ಎರಡು ನೂರ ನಲವತ್ತು ತಾಲೂಕುಗಳಲ್ಲಿ ಈಗಾಗಲೇ ಎರಡು ನೂರ ಇಪ್ಪತ್ತು ತಾಲೂಕುಗಳಲ್ಲಿ ಬರ ತಾಂಡವಾಡ್ತಾ ಇದೆ. ನೀರಿಗಾಗಿ ಜನರಲ್ಲಿ ಹಾಹಾಕಾರ ಎದ್ದಿದೆ. ಇನ್ನ ಇದರ ಬಗ್ಗೆ ಸರ್ಕಾರ ಚಿಂತನೆಯನ್ನ ನಡೆಸೋದು ಬಿಟ್ಟು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಲ್ಲಿದೆ. ಇನ್ನ ಆ ಗ್ಯಾರಂಟಿ ಯೋಜನೆಗಳ ಸಕ್ಸಸ್ನಲ್ಲಿ ಸಂಭ್ರಮಾಚರಣೆಯಲ್ಲಿ ತೊಡ್ಕೊಂಡಿದೆ ರಾಜ್ಯ ಸರ್ಕಾರ. ಜನಗಳ ಗೋಳನ್ನ ಕೇಳೋರು ಯಾರು? ಹಾಗಾದ್ರೆ ಈ ಸಕ್ಸಸ್ ಕಾರ್ಯಕ್ರಮಕ್ಕೆ ಬಳಸುವಂತಹ ಹಣಗಳಲ್ಲಿ ಟ್ಯಾಂಕರ್ಗಳ ನೀರುಗಳ ವ್ಯವಸ್ಥೆಯನ್ನ ಮಾಡಬಹುದಾಗಿತ್ತು ಎಲ್ಲೋ ಒಂದು ಕಡೆ ಅಂತ ಅನ್ನಿಸ್ತೇ ಇಲ್ ಯಾರಿಗೂ ಇಲ್ಲ ಅಂತ ಹೇಳ್ಬೋದು. ಇನ್ನ ಬಹುಭಾಗ ಉತ್ತರ ಕರ್ನಾಟಕದಲ್ಲಿ ಮಳೆ ಇಪ್ಪತ್ತು ಪರ್ಸೆಂಟ್ಗಿಂತಲೂ ಕಡಿಮೆಯಾಗಿದ್ದು ಈಗಾಗಲೇ ಭೂಮಿ ಬರಡು ಬಿಟ್ಟಿದೆ, ಅಲ್ಲಲ್ಲಿ ಬಿರಿ ಬಿಟ್ಟಿದೆ. ಇದರಿಂದಾಗಿ ಉತ್ತರ ಕರ್ನಾಟಕದ ಜನರು ಸಂಪೂರ್ಣವಾಗಿ ಬರದ ಪರಿಸ್ಥಿತಿಯನ್ನ ಎದುರ ಎದುರಿಸ್ತಾ ಇದ್ದಾರೆ.
ಬೆಳೆಗಳಿಗೆ ಇರಲಿ, ಕುಡಿಯುವ ಕುಡಿಯುವ ನೀರು ಸಹ ಜನ ಜಾನುವಾರುಗಳಿಗೆ ಇಲ್ಲದಂತಾಗಿದೆ. ಇನ್ನ ಕೆರೆಗಳ ಹೂಳೆತ್ತುವಂತಹ ಹಲವು ಯೋಜನೆಗಳು ನಡೆದವು. ನರೇಗಾದಡಿ ಆಗಿರ್ಬೋದು, ಪಂಚಾಯತ್ ರಾಜ್ ಆಗಿರ್ಬೋದು, ಇನ್ನ ಇದೇ ರೀತಿಯ ಹಲವಾರು ಯೋಜನೆಗಳಲ್ಲಿ ಕೆರೆಗಳಲ್ಲಿ ಹೂಳೆತ್ತುವ ಕಾರ್ಯ ನಡೆದವು. ಸಾಕಷ್ಟು ಮಟ್ಟಿಗೆ ಈ ಕಾರ್ಯಕ್ರಮ ಯಶಸ್ವಿ ಆಯ್ತು ಅಂತಾನೆ ಹೇಳ್ಬೋದು. ಆದ್ರೆ ಮಳೆ ಆಗಬೇಕಾಗಿರುವಷ್ಟು ಪ್ರಮಾಣದಲ್ಲಿ ಮಳೆ ಆಗದ ಕಾರಣ ಆ ಯೋಜನೆಗಳಿಂದಲೂ ಸಹ ಅಷ್ಟೇನು ಉಪಯೋಗವಾಗಿಲ್ಲ. ಇನ್ನ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಪಂಚಾಯತ್ ರಾಜ್ ಮತ್ತು ನರೇಗಾ ಯೋಜನೆ ಅಡಿಯಲ್ಲಿರ್ತಕ್ಕಂತಹ ಸುಪದ್ರಿಯಲ್ಲಿರುವಂತಹ ಕೆರೆಗಳಲ್ಲೂ ಸಹ ಶೇಕಡ ಐವತ್ತರಷ್ಟಕ್ಕಿಂತ ಕಡಿಮೆ ನೀರಿದೆ. ಇನ್ನು ಈಗಷ್ಟೇ ಬೇಸಿಗೆ ಆರಂಭ ಆಗ್ತಾ ಇದೆ, ಈಗಷ್ಟೇ ಬೇಸಿಗೆಗೆ ಕಾಲಿಡ್ತಾ ಇದ್ದೀವಿ. ಈಗಾಗಲೇ ಮೂವತ್ತು ಮೂವತ್ತೆಂಟು ಮೂವತ್ತೊಂಬತ್ತು ಡಿಗ್ರಿಯಷ್ಟು ಉಷ್ಣಾಂಶ ಹೆಚ್ಚಾಗ್ತಾ ಇದೆ. ಇನ್ನ ಮೇ ತಿಂಗಳವರೆಗೂ ಅಷ್ಟೊತ್ತಿಗೆ ಎಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಎದ್ದೇಳುತ್ತೋ ಅನ್ನೋ ಭಯ ಕಾಡ್ತಾ ಇದೆ. ಹಾಗಾದ್ರೆ ಇದಕ್ಕೆ ಮುಂಚಿತವಾಗಿ ಮುಂಚಿತವಾಗಿ ಸರ್ಕಾರ ಏನಾದರೂ ಕ್ರಮಗಳನ್ನ ಕೈಗೊಂಡಿದ್ಯಾ ಅಂತ ನೋಡೋದಾದ್ರೆ ಅಲ್ಲೂ ಕೂಡ ನಮ್ಗೆ ಕಾಣಿಸೋದು ಅ ಬಿಗ್ ಝೀರೋ. ಯಾಕಂದ್ರೆ ಸರ್ಕಾರ ಕೇವಲ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಮತ್ತು ಸಕ್ಸಸ್ಫುಲ್ ಕಾರ್ಯಕ್ರಮಗಳಲ್ಲಿ ಲೋಕಸಭೆಯ ಎಲೆಕ್ಷನ್ನ ಟೆನ್ಷನ್ನಲ್ಲಿ ಸಭೆಗಳಲ್ಲಿ ಮುಳುಗಿ ಹೋಗ್ತಾ ಇದೆ. ಸಿಲಿಕಾನ್ ಸಿಟಿಯ ಜನರು ಐದು ಸಾವಿರ ಆರು ಸಾವಿರ ರೂಗಳನ್ನ ಕೊಟ್ಟು ಮುಂಗಡವಾಗಿ ಟ್ಯಾಂಕರ್ಗಳನ್ನ ಬುಕ್ ಮಾಡಿಕೊಂಡು ನೀರನ್ನ ಬಳಸುವ ಹಂತಕ್ಕೆ ತಲುಪಿದ್ದಾರೆ. ಇನ್ನ ಒಂದಷ್ಟು ಜನ ತಮ್ಮ ಅಳಲನ್ನ ತೋಡ್ಕೊಂಡಿದ್ದು ಹೀಗೆ, ಹೆಣ್ಣುಗಳನ್ನು ಕೊಡ್ತಾ ಇಲ್ಲ ಬೆಂಗಳೂರಿನ ಜನಕ್ಕೆ. ಕಾರಣ ಮೂಲ ಏನಂದ್ರೆ ಬೆಂಗಳೂರಲ್ಲಿ ಕುಡಿಯೋಕ್ಕೂ ನೀರಿಲ್ಲ, ತೊಳೆಯೋದಕ್ಕೂ ನೀರಿಲ್ಲ ಅಂತಕ್ಕಂಥದ್ದು. ಹಾಗಾದ್ರೆ ಇನ್ನು ಬೇಸಿಗೆ ಪ್ರಾರಂಭವಾಗಿರುವ ಈ ಹಂತದಲ್ಲಿ ಇಂತಹ ಭಯಂಕರವಾದಂತಹ ಸ್ಥಿತಿಯನ್ನ ಎದುರಿಸ್ತಿರ್ಬೇಕಾದ್ರೆ ಇನ್ನ ಈಗಷ್ಟೇ ಶುರುವಾಗಿರುವಂತಹ ಮಾರ್ಚ್, ಏಪ್ರಿಲ್, ಮೇ ಅಷ್ಟೊತ್ತಿಗೆ ಜನರಿಗೆ ಯಾವೆಲ್ಲ ರೀತಿಯ ಸಂಕಷ್ಟಗಳು ಬಂದು ಒದಗಬಹುದು ಅಂತ. ಎಲ್ಲೆಡೆ ಬರದ ಛಾಯೆ ಆವರಿಸಿದ್ದು ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಿಸ್ತಾ ಇದೆ. ರಾಜ್ಯ ಸರ್ಕಾರದ ಅಂದಾಜಿನಂತೆ ಮುಂದಿನ ದಿನಗಳಲ್ಲಿ ಏಳು ಸಾವಿರದ ನಾಲ್ಕುನೂರ ಎಂಟು ಗ್ರಾಮಗಳು ಹಾಗೂ ನಗರ ಪ್ರದೇಶದ ಸಾವಿರದ ನೂರ ಹದಿನೈದು ವಾರ್ಡ್ಗಳಿಗೆ ನೀರಿಗೆ ಸಮಸ್ಯೆಯಾಗಲಿದೆ. ಅದರ ನಡುವೆಯೇ ರಾಜ್ಯದ ಸಣ್ಣ ನೀರಾವರಿ ಇಲಾಖೆಯ ಸುಪರ್ದಿಯಲ್ಲಿರುವ ಕೆರೆಗಳ ಪೈಕಿ ಶೇಕಡ ಇಪ್ಪತ್ತರಷ್ಟು ಕೆರೆಗಳು ಸಂಪೂರ್ಣವಾಗಿ ಖಾಲಿಯಾಗಿವೆ. ಇನ್ನು ರಾಜ್ಯದಲ್ಲಿ ಒಟ್ಟಾರೆ ಮೂವತ್ತೈದು ಸಾವಿರಕ್ಕೂ ಹೆಚ್ಚಿನ ಕೆರೆಗಳಿದ್ದು ಅವುಗಳು ಸಣ್ಣ ನೀರಾವರಿ ಇಲಾಖೆಯ ಜೊತೆಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಜಲಸಂಪನ್ಮೂಲ ಇಲಾಖೆಗಳ ಸುಪರ್ದಿಯಲ್ಲಿವೆ. ಅದರಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವ್ಯಾಪ್ತಿಯಲ್ಲಿಯೇ ಅತಿ ಹೆಚ್ಚು ಕೆರೆಗಳಿದ್ದು ಅವುಗಳ ಪರಿಸ್ಥಿತಿಯು ಸಣ್ಣ ನೀರಾವರಿ ಕೆರೆಗಳಂತೆಯೇ ಆಗಿದೆ. ನರೇಗಾ ಅಡಿಯಲ್ಲಿ ಶೇಖರಣೆಯಾಗುವಂತಹ ಹೂಳು ತೆಗೆಯುವ ಸೇರಿದಂತೆ ಇನ್ನಿತರ ಅಭಿವೃದ್ಧಿ ಕಾರ್ಯ ಮಾಡಲಾಗಿದೆ. ಆದರೂ ಮಳೆ ಕೊರತೆ ಕಾರಣದಿಂದಾಗಿ ಶೇಕಡ ಅರವತ್ತಕ್ಕಿಂತ ಹೆಚ್ಚಿನ ಕೆರೆಗಳಲ್ಲಿ ಶೇಕಡ ಐವತ್ತಕ್ಕಿಂತ ಕಡಿಮೆ ನೀರು ಶೇಖರಣೆಯಾಗಿದೆ. ಏಳುನೂರ ಐವತ್ಮೂರು ಕೆರೆಗಳಲ್ಲಿ ಒಂದು ಹನಿ ನೀರಿಲ್ಲ. ಹೌದು, ಸಣ್ಣ ನೀರಾವರಿ ಇಲಾಖೆಯ ಮಾಹಿತಿಯಂತೆ ಇಲಾಖೆ ನಿರ್ವಹಣೆಯಲ್ಲಿನ ಮೂರು ಸಾವಿರದ ಆರುನೂರ ಎಂಬತ್ತೈದು ಕೆರೆಗಳು ಒಟ್ಟು ಎರಡು ಪಾಯಿಂಟ್ ಒಂದು ಆರು ಲಕ್ಷ ಹೆಕ್ಟೇರ್ ಅಚ್ಚುಕಟ್ಟು ಪ್ರದೇಶವನ್ನು ಹೊಂದಿವೆ. ಆದರೆ ಪ್ರಸಕ್ತ ಸಾಲಿನಲ್ಲಿ ಮಳೆ ಪ್ರಮಾಣ ತೀರಾ ಕಡಿಮೆ ಇದ್ದ ಕಾರಣದಿಂದಾಗಿ ಕೆರೆಗಳಲ್ಲಿ ನೀರಿನ ಶೇಖರಣೆ ಪ್ರಮಾಣದಲ್ಲಿ ಭಾರಿ ಕುಸಿತ ಕಂಡಿದ್ದು, ಕೃಷಿ ಪ್ರದೇಶಕ್ಕೆ ನೀರಾವರಿ ಹಾಗೂ ಗ್ರಾಮೀಣ ಪ್ರದೇಶಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಉದ್ಭವವಾಗುವಂತಾಗಿದೆ. ಅಲ್ಲದೆ ಒಟ್ಟು ಮೂರು ಸಾವಿರದ ಆರುನೂರ ಎಂಬತ್ತೈದು ಕೆರೆಗಳಲ್ಲಿ ಏಳುನೂರ ಐವತ್ಮೂರು ಕೆರೆಗಳು ಸಂಪೂರ್ಣ ಖಾಲಿಯಾಗಿದ್ದು, ಆ ಕೆರೆಗಳಿಂದ ಈ ವರ್ಷ ಯಾವುದೇ ರೀತಿಯ ಪ್ರಯೋಜನ ಇಲ್ಲದಂತಾಗಿದೆ. ಅದರಲ್ಲೂ ಬೆಳಗಾವಿ ಜಿಲ್ಲೆ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಕೆರೆಗಳು ನೀರಿಲ್ಲದೆ ಖಾಲಿಯಾಗಿವೆ. ಬೆಳಗಾವಿ ವ್ಯಾಪ್ತಿಯಲ್ಲಿ ಎರಡು ನೂರ ತೊಂಬತ್ತು ಕೆರೆಗಳಿದ್ದು ನೂರ ಐವತ್ತು ಕೆರೆಗಳಲ್ಲಿ ಹನಿ ನೀರು ಇಲ್ಲದಂತಾಗಿದೆ. ಉಳಿದಂತೆ ಸಾವಿರದ ಏಳ್ನೂರ ನಲವತ್ತೈದು ಕೆರೆಗಳಲ್ಲಿ ಶೇಕಡ ಮೂವತ್ತಕ್ಕಿಂತ ಕಡಿಮೆ ನೀರು ಭರ್ತಿಯಾಗಿದೆ. ಹಾಗೆ ಎಂಟುನೂರ ಒಂದು ಕೆರೆಗಳಲ್ಲಿ ಶೇಕಡ ಮೂವತ್ತೊಂದರಷ್ಟು ಐವತ್ತರಷ್ಟು ನೀರನ್ನ ತುಂಬಿಸಲಾಗಿದೆ. ಅದನ್ನ ಗಮನಿಸಿದರೆ ಶೇಕಡ ತೊಂಬತ್ನಾಲ್ಕರಷ್ಟು ಕೆರೆಗಳಲ್ಲಿ ಶೇಕಡ ಐವತ್ತಕ್ಕಿಂತ ಕಡಿಮೆ ನೀರು ತುಂಬಿದ್ದು, ಅದು ಇನ್ನೊಂದು ತಿಂಗಳಲ್ಲಿ ಮತ್ತಷ್ಟು ಕಡಿಮೆಯಾಗುವ ಸಾಧ್ಯತೆ ಇದೆ. ಇನ್ನೂರ ನಲವತ್ತು ತಾಲೂಕುಗಳಲ್ಲಿ ಈಗಾಗಲೇ ಎರಡು ನೂರ ಇಪ್ಪತ್ತು ತಾಲೂಕುಗಳು ಬರವನ್ನ ಎದುರಿಸ್ತಾ ಇದೆ ಅಂದ್ರೆ, ಇನ್ನ ಮುಂಬರುವ ದಿನಗಳಲ್ಲಿ ಇಲ್ಲಿನ ಬೆಳೆ, ಜನ, ಜಾನುವಾರುಗಳ ಸ್ಥಿತಿಗತಿ ಹಾಗಾದ್ರೆ ಹೇಗಿರಬಹುದು ಅಂತ ಈಗಲೇ ಭೂತಾಯಿ ಬಾಯಿ ಬೆರೆದು ನಿಂತ್ಕೊಂಡಿದ್ದಾಳೆ. ಈ ಪರಿಸ್ಥಿತಿ ಉಂಟಾದ್ರೆ ಒಂದು ಕುಡಿಯುವ ನೀರಿಗೆನೆ ಹಾಹಾಕಾರ ಎದ್ದೇಳುವಂತಹ ಸಂದರ್ಭ ಅತಿ ಶೀಘ್ರದಲ್ಲೇ ಇದೆ ಅಂತಕ್ಕಂತಹ ಪ್ರಶ್ನೆ ಕಾಡ್ತಾ ಇದೆ. ಕೆರೆಗಳು ತುಂಬಬೇಕಾಗಿರುವಂತಹ ಸಮಯದಲ್ಲಿ ಕೆರೆಗಳನ್ನ ಹೂಳೆತ್ತುವ ಕೆಲಸ ಭರದಿಂದ ಸಾಗಲೇ ಇಲ್ಲ. ಮಳೆ ಶುರುವಾಗಿರುವಂತಹ ಕಾಲದಲ್ಲಿ ಕೆರೆಗಳನ್ನ ಮತ್ತೆ ನದಿಗಳನ್ನ ಶುಚಿಗೊಳಿಸುವಂತಹ ಕೆಲಸವನ್ನ ಮಾಡುವಲ್ಲಿ ಎಲ್ಲೋ ಒಂದು ಕಡೆ ಸರ್ಕಾರ ಸೋತು ಹೋಯ್ತಾ ಅಂತ ಹೇಳ್ಬೋದಾಗಿದೆ. ಹಾಗಾದ್ರೆ ಈ ಬರದ ಪರಿಸ್ಥಿತಿಗೆ, ಈ ಸಂಕಷ್ಟಕ್ಕೆ, ಕುಡಿಯುವ ನೀರಿಗೆ ಮತ್ತು ಈ ಕೆರೆಗಳ ಸಮಸ್ಯೆಗೆ ಸರ್ಕಾರ ಯಾವ ರೀತಿಯಾಗಿರ್ತಕ್ಕಂತಹ ಪರಿಣಾಮಕಾರಿಯಾಗಿರುವಂತಹ ನಿರ್ಧಾರವನ್ನ ಮಾಡುತ್ತೆ ಅಂತ ಕಾದ್ ನೋಡ್ಬೇಕಿದೆ.